ಅಡ್ವಾಂಟೇಜ್ ಅಂದರೆ ಫೇಸ್ ವ್ಯಾಲ್ಯೂ. ಎಲ್ಲೇ ಹೋದ್ರೂ ನಿಮಗೆ ಕರೆದು ಕೂರಿಸ್ಬಿಟ್ಟು ಅಬ್ಬಾ, ನನಗೆ ಆ್ಯಕ್ಚುಲಿ ನನಗೆ ಆ ಥರ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ಗೊತ್ತಾ. ನಾನು ಅವಾಗ ಅಂದ್ಕೊಳ್ತೀನಿ, ನಂಗೆ ಅಲ್ಲಿವರೆಗೂ ನೆನಪಿರಲ್ಲ ಆರ್ಟಿಸ್ಟ್ ಅಂತ. ಸೀರಿಯಸ್ಲಿ ನಂಗೆ ಅವಾಗ ಯಾರೋ ಬಂದ್ಬಿಟ್ಟು ಕೆಲಸ ಕೂತ್ಕೊಳ್ಳಿ ಮೇಡಮ್ ಬರ್ತೀವಿ, ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತಾರೆ ಕೆಲಸ ಮಾಡಿಸ್ಕೊಂಡು. ನಂಗೆ ಅವಾಗ ಖುಷಿ ಆಗುತ್ತೆ, ಅಪ್ಪ ಆರ್ಟಿಸ್ಟ್ ಆಗಿದ್ದಕ್ಕೂ ಸಾರ್ಥಕ ಅಪ್ಪ ಅಂತ.
ಯಾ.
ಆಮೇಲೆ ಡಿಸ್ಅಡ್ವಾಂಟೇಜ್ ಏನು ಗೊತ್ತಾ, ದೇವಸ್ಥಾನದಲ್ಲಿ ಕೂತಿರ್ತೀವಿ, ಏನೋ ಒಂದು ಜಪ ಮಾಡ್ತಿರ್ತೀವಿ, ಬಂದು ಪಕ್ಕದಲ್ಲಿ ಒಂದು ಅಷ್ಟು ಜನ ಕಣ್ಬಿಟ್ಟು ನೋಡಿದ್ರೆ ಸುತ್ತಲೂ ಕೂತಿರ್ತಾರೆ. ನಾವು ಅಲ್ಲಿ ಏನೋ ನಮಗೆ ದೇವಸ್ಥಾನದಲ್ಲಿ ಏನೋ ನಾವು ತುಂಬ ಇನ್ವಾಲ್ವ್ ಆಗಿ ಮೆಡಿಟೇಷನ್ ಮಾಡೋಣ.
ಮೆಡಿಟೇಷನ್ ಮಾಡೋಣ, ದೇವ್ರ ಜೊತೆ ಮಾತಾಡೋಣ, ಕನೆಕ್ಟ್ ಆಗೋಣ.
ಕೆಲವ್ರು ಏನು ಗೊತ್ತಾ, ಆ್ಯಕ್ಚುಲಿ ನಾನು ಸ್ವಲ್ಪ ಹೋದರೆ ಜಪ ಮಾಡೋದು ಜಾಸ್ತಿ, ನನಗೆ ಇದು 108 ಆಗೋವರೆಗೂ ನಾನು ಕಣ್ಬಿಡಲ್ಲ ಆಯಿತಾ.
ಓಕೆ. ಓ ಹಾ,
ಪಕ್ಕದಲ್ಲಿ ಕೂತ್ಕೊಂಡು ಮೇಡಮ್ ಮೇಡಮ್ ಮೇಡಮ್, ಕೆಲವ್ರು ನಿಜ ಅದು ಗೊತ್ತಿಲ್ಲ, ಗೊತ್ತಿದ್ದು ಮಾಡ್ತಾರೋ ಗೊತ್ತಿಲ್ಲ ಪಾಪ ಅವ್ರಿಗೆ ಏನಂತ ಅಂದರೆ ಅವ್ರು ನೋಡಿರೋ ಎಕ್ಸೈಟ್ಮೆಂಟು ಏನೋ ನನಗೆ ಗೊತ್ತಿಲ್ಲ.
ಅವ್ರಿಗೇನೋ ಖುಷಿ ನೀವು ಸಿಕ್ಕಿದ್ರಿ ಅಂತ. ಹ್ಮ್ ಹ್ಮ್
ಆಮೇಲೆ ಹಿಂಗೆ ಹಿಂಗೆ ಪ್ರದಕ್ಷಿಣೆ ಆಗ್ತಿರ್ಬೇಕಾದ್ರೆ ಹಿಂದೆಯಿಂದ ಬಂದು ಮೇಡಮ್ ಮೇಡಮ್ ಒಂದು ನಿಮಿಷ ಪ್ರದಕ್ಷಿಣೆ ಹಾಕ್ಬಿಟ್ಟು ಸಿಗ್ತೀನಿ ರೀ ಒಂದು ನಿಮಿಷ ಅನ್ನೋದು.
ಒಂದು ಫೋಟೋ.
ಸೊ ಹಾಗೆ ಏನು ಮಾಡೋಕ್ಕಾಗಲ್ಲ.
ಸೊ ದೇವ್ರ ಜೊತೆ ಒಂದು ಮೀ ಟೈಮ್, ಅಲೋನ್ ಟೈಮ್ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ರಿ.
ಆಮೇಲೆ ಫುಲ್ಲು ಈ ಒಂದು ಯಾವತ್ತೋ ಚೀಟ್ ಡೇಗೆ ಅಂತ ಹೊರಗಡೆ ಹೋಗಿರ್ತೀನಿ ಊಟ ಮಾಡೋಕ್ಕೆ.
ಹ್ಮ್ ಹ್ಮ್ ಹ್ಮ್
ನಂಗೆ ಈಗ ರೀಸೆಂಟಾಗಿ ಎಕ್ಸ್ಪೀರಿಯನ್ಸ್ ಆಗಿದ್ದು, ಕೂತ್ಕೊಂಡು ನಾನು ಚೆನ್ನಾಗಿ ತಿನ್ನಬೇಕು ಅಂತ ಹಿಂಗೆ ಕೂತ್ಕೊಂಡು ಕೈ ಫುಲ್ಲು ಇದೆಲ್ಲ ಹಿಂಗೆ ಬಳ್ಕೊಂಡೆಲ್ಲ ತಿಂತಾಯಿದ್ದೀನಿ. ಬಂದರು, ಹಾಂ ಮೇಡಮ್ ಒಂದು ಫೋಟೋ ಕೊಡ್ತೀರಾ? ಅರೆ ಒಂದು ನೀವು ಊಟ ಮಾಡ್ಬೇಕಾದ್ರೆ ಯಾರೋ ಡಿಸ್ಟರ್ಬ್ ಮಾಡ್ತಾರಾ? It's A ಒಂದು ಥಿಂಗ್ ಅಲ್ವಾ ನಿಮ್ಗೆ ಯಾರೇ ಆಗಲಿ.
ಆರಾಮಾಗಿ ಎಂಜಾಯ್ ಮಾಡ್ತಿರ್ತೀರ ಪಾಪ.
ಹ್ಞೂ.
ಒಂದಿನ ಸಿಗುತ್ತೆ ನಿಮಗೆ ಚೀಟ್ ಡೇ.
ಆಮೇಲೆ ಏನು ಮಾಡೋದು, ಹಿಂಗೆ ಕೈ ಹಿಂಗೆ ಹಿಂದೆ ಇಟ್ಕೊಂಡು ಸ್ಮೈಲ್, ಇನ್ನೇನು ಮಾಡೋದು,
ಬಾಯಲ್ಲಿ ಏನಾದ್ರು ತಿಂತಾ ಇದ್ರೆ ತಿನ್ಬಿಡೋದು.
ತಿನ್ಬಿಡೋದು. ಅದೇನು ಹಂಗೆ ಇಟ್ಕೊಳಕ್ಕಾಗುತ್ತಾ ಅಷ್ಟೇ, ಇನ್ನೇನು ಮಾಡೋದು.
Okay.
ಹಂಗೆ ಅವ್ರ ಪಾಪ ಅವ್ರದ್ದು ಪ್ರೀತಿ, ಏನು ಮಾಡೋಕ್ಕಾಗಲ್ಲ.
Yeah, I know. Yes.
ಹಿಂಗೆ.
ಸೊ ಅದು ರುದ್ರಾಕ್ಷಿ ಬಗ್ಗೆ ಹೇಳಿದ್ರಿ.
ಹ್ಞೂ.
ಆಕ್ಚುಲಿ ನಂಗೆ ತುಂಬಾ ಕ್ಯೂರಿಯಾಸಿಟಿ ಇತ್ತು, ನಿಮ್ಮನ್ನು ಅವಾಗಿಂದ ಕೇಳಬೇಕು ಅಂತಿದೆ.
ಹಾಂ,
ಏನದು ರುದ್ರಾಕ್ಷಿ, ನೀವು ಅದನ್ನ ಕೈಗೆ ಹಾಕೊಂಡಿರೋದು?
ಅಂದರೆ ನಾನು ಸ್ವಲ್ಪ ಮೆಡಿಟೇಷನ್ ಮಾಡ್ತೀನಿ.
ಓಕೆ.
ಬೆಳಗ್ಗೆ ನಂದು ಅದೊಂದು ರೌಂಡ್ ಸೆಷನ್ ಇರುತ್ತೆ.
ಹ್ಮ್
ಪೂಜೆ ಆದಮೇಲೆ ಒಂದಷ್ಟು 108 ಜಪ ಮಾಡಿಬಿಟ್ಟೆ ನಾನು ಮನೆಯಿಂದ ಹೊರಡೋದು.
ಹ್ಮ್
ಸೊ ಅದು ಮಾಡದೆ ನಾನು ಹೊರಗಡೆ ಹೋಗೋದೇ ಇಲ್ಲ.
ಹ್ಮ್
ಸೊ ಹಾಗಾಗಿ ಅದು ಯಾವಾಗಲೂ ನನ್ನ ಜೊತೆಲೇ ಇರುತ್ತೆ.
ಓಕೆ.
ಹ್ಞೂ.
ಸೊ ಯಾರಾದ್ರೂ ಹೇಳಿದ್ರ ಇದನ್ನ ಹಾಕೋಬೇಕು ನೀವು ಅಥವಾ?
ಇಲ್ಲ, ಆ ಥರ ಏನೂ ಇಲ್ಲ. ನಿಮಗೇನು ಮನ್ಸಿಗೆ ಬರುತ್ತೋ ಅದನ್ನು ಅದ್ರ ಜೊತೇಲಿ ಶೇರ್ ಮಾಡೋದು. ನಾವು ಏನೇನು ಪಾಸಿಟಿವ್ ಆಗಿ ಹೇಳ್ಕೊತೀವಲ್ಲ ಅದೆಲ್ಲ ಅದು ನಿಮ್ಮ ಜೊತೇಲಿರುತ್ತೆ.
ಓಕೆ,
ನಿಮ್ಮ ಬಾಡಿಗೆ ಅದು ನಿಮ್ಮ ಬಾಡಿಗೆ ಟ್ರಾನ್ಸ್ಫರ್ ಮಾಡುತ್ತೆ ಅನ್ನೋದು ಒಂದು ಥಾಟು.
ನಂಬಿಕೆ.
ಸಿ, ನೀವು ಏನು ಹೇಳಿದ್ರು ನೀವು ಇವಾಗ ದೇವಸ್ಥಾನಕ್ಕೆ ಏನಕ್ಕೆ ಹೋಗ್ತೀರಾ? ಒಂದಷ್ಟು ಜನ ಬಂದು ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಕೇಳ್ಕೊತಾರೆ ಹೊರತು ಕೆಟ್ಟದಾಗಲಿ ಅಂತ ಯಾರೂ ಕೇಳ್ಕೊಳ್ಳಲ್ಲ. ಅಲ್ಲಿ ಪಾಸಿಟಿವ್ನೆಸ್ ಇರುತ್ತೆ. ಹಾಗೆ ನಾವೇನೋ ಜಪ ಮಾಡಿದಾಗ ಆ ಪಾಸಿಟಿವ್ನೆಸ್ ಇದರಲ್ಲಿರುತ್ತೆ.
ಹ್ಮ್
ಅದನ್ನು ನಮ್ಮ ಹೋಲ್ ಡೇ ಅದನ್ನು ನಮ್ಮ ಜೊತೇಲಿ ಕ್ಯಾರಿ ಮಾಡುತ್ತೆ.
ಓಕೆ
ಆ ಒಂದು ನನಗೆ ಆ ನಂಬಿಕೆ.
ಓಕೆ.
ಹ್ಞೂ.